ಯಾವತ್ತೂ ಹಣ ಆಸ್ತಿ ಮುಖ್ಯವಲ್ಲ, ಸಂಸ್ಕೃತಿ ಸಂಸ್ಕಾರವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಮುಖ್ಯ. ಆದರೆ ಇಂದು ಸಂಸ್ಕೃತಿ ಸಂಸ್ಕಾರ ದೂರವಾಗುತ್ತಿದೆ ಎಂದು siddapuraದಲ್ಲಿ ಶಿವಮೊಗ್ಗ ಶ್ರೀ ಬೆಕ್ಕಿನ ಕಲ್ಮಠದ ಶ್ರೀ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದರು.
ತಾಲೂಕಿನ ಹೆಗ್ಗೋಡಮನೆಯಲ್ಲಿ 100 ವಸಂತಗಳನ್ನು ಪೂರೈಸಿದ ಆಸರೆ ಶತಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಆಸರೆ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಶ್ರೀಗಳು ಆಶೀರ್ವಚನ ನೀಡಿದರು. ಬಳಿಕ ಮಾತನಾಡಿದ ಶ್ರೀಗಳು, ಹೆಗ್ಗೋಡಮನೆ ಕುಟುಂಬ ಮನೆ ಮನೆತನದ ಹೆಸರನ್ನು ಉಳಿಸಿಕೊಂಡು ಹೋಗುತ್ತಿರುವುದರ ಜೊತೆಗೆ ಸಂಸ್ಕೃತಿ ಸಂಸ್ಕಾರವನ್ನು ರೂಢಿಸಿಕೊಂಡು ಹೋಗುತ್ತಿರುವುದು ಶ್ಲಾಘನೀಯವಾಗಿದೆ. ಒಂದು ಕುಟುಂಬ ಉತ್ತುಂಗ ಸ್ಥಾನಕ್ಕೆ ಏರಬೇಕಾದರೆ ಕುಟುಂಬದ ಪ್ರತಿಯೊಬ್ಬರ ಶ್ರಮ ಇರುತ್ತದೆ. ಅದರಲ್ಲಿಯೂ ಮಹಿಳೆಯರ ಪಾತ್ರವೂ ಮುಖ್ಯವಾಗಿರುತ್ತದೆ. ಹೆಗ್ಗೋಡಮನೆ ಕುಟುಂಬದವರು ಸಮಾಜದ ಎಲ್ಲ ವಿಭಾಗದಲ್ಲಿಯೂ ತಮ್ಮ ಸೇವೆ ಸಲ್ಲಿಸುತ್ತಿರುವುದು ಮಾದರಿಯಾಗಿದೆ.
ಈ ಮನೆಯ ಶತಮಾನೋತ್ಸವ ಅಂತಕ್ಕಂಥದ್ದು ಇದು ಪ್ರಥಮ ಬಾರಿಗೆ ನಾವು ಪಾಲ್ಗೊಳ್ತಕ್ಕಂಥದ್ದು. ಮೂರ್ನಾಲ್ಕು ತಲೆಮಾರುಗಳಿಂದ ಈ ಮನೆತನದ ಘನತೆ ಗೌರವಗಳನ್ನು ಕಾಪಾಡಿಕೊಂಡು
100 ವಸಂತಗಳನ್ನು ಪೂರೈಸಿರುವ ಹೆಗ್ಗೋಡಮನೆ ಒಂದು ಐತಿಹಾಸಿಕ ದಾಖಲೆ ನಿರ್ಮಿಸಿದೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಮನೆ ಆಸರೆಯಾಗಿ ಈ ಮನೆತನ ಹೆಗ್ಗುರುತನ್ನು ದಾಖಲಿಸಿದೆ ಎಂದು ಶ್ರೀಗಳು ನುಡಿದರು. ಸೊರಬ ತಾಲೂಕಿನ ಜಡೆ ಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಮಹಾಂತ ಸ್ವಾಮಿಗಳು ಆಶೀರ್ವಚನ ನೀಡಿ ಹೆಗ್ಗೋಡಮನೆ ಎನ್ನುವುದು ಹೆಗ್ಗಳಿಕೆಯಾಗಿದೆ. ಸಮಾಜಕ್ಕೆ ಪೂರಕವಾದ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಶ್ರೇಷ್ಠತೆಯನ್ನು ಗಳಿಸಿಕೊಂಡು ಸಮಾಜದ ಗೌರವಕ್ಕೆ ಹೆಗ್ಗೋಡಮನೆ ಕಾರಣವಾಗಿದೆ. ಇಂತಹ ಕುಟುಂಬ ಮಲೆನಾಡಿನಲ್ಲಿ ಅಪರೂಪ ಎಂದು ಬಣ್ಣಿಸಿದರು. ಕಾನಳ್ಳಿ ಮಠದ ವೇದಮೂರ್ತಿ ಪರಮೇಶ್ವರಯ್ಯ ಅವರು ಹೆಗ್ಗೋಡಮನೆಯ ಇತಿಹಾಸವನ್ನು ವಿವರಿಸಿದರು. ಕುಟುಂಬದ ಹಿರಿಯರಾದ ಎಂಎಸ್ ಗೌಡರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದ ಪೂರ್ವದಲ್ಲಿ ಸಂಗೀತ ಕಾರ್ಯಕ್ರಮ ನಡೆಯಿತು. ಕೆಳದಿ ರಾಜಗುರು ಮಹಾಮತಿನ ಭುವನಗಿರಿ ದುರ್ಗಾ ಸಂಸ್ಥಾನ ಮಠದ ಪಟ್ಟಾಧ್ಯಕ್ಷರಾದ ಶ್ರೀ ಮರುಳಸಿದ್ದ ಶಿವಾಚಾರ್ಯ ಸ್ವಾಮಿಗಳವರ ಉಪಸ್ಥಿತಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಮನೆಯ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಬಾಗಿನ ಕಾರ್ಯಕ್ರಮ ನಡೆಯಿತು.
ನಸು ನಕ್ಕು ನಾಚಿ ನೀ ಬಳಿಗೆ ಬಂದೆ, ನಸು ನಕ್ಕು ನಾಚಿ ನೀ ಬಳಿಗೆ ಬಂದೆ, ಕೆಂಪಾದ ಹೂಗಳಲ್ಲಿ, ಕೆಂಪಾದ ಹೂಗಳಲ್ಲಿ. ಆ ಮೊದಲ ದಿನದ ಅದೆ ನಲಿವ ಕಂಡೆ, ಆ ಮೊದಲ ದಿನದ ಅದೆ ನಲಿವ ಕಂಡೆ, ಹೂ ಎದೆಯ ಹನಿಗಳಲ್ಲಿ, ಆ ಹೂ ಎದೆಯ.
ಈ ಸಂದರ್ಭದಲ್ಲಿ ಹೆಗ್ಗೋಡಮನೆ ಕುಟುಂಬದ ಸದಸ್ಯರು ಶೀಲಾ ಗೌಡರ್, ಗಾಯತ್ರಿ ಗೌಡರ್ ಪ್ರಾರ್ಥನೆ ಹಾಡಿದರು. ಗಂಗಾಧರ್ ಗೌಡರ್, ಸಿಎಸ್ ಗೌಡರ್ ಕಾರ್ಯಕ್ರಮ ನಿರ್ವಹಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, siddapura.